ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿ ಫಸ್ಟ್ ಡೇ. ನಿನ್ನೆನೇ ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಇವತ್ತು ಸುಮ್ಮನೆ ಹಾಗೆ ಪೂಜೆ ಮಾಡ್ಕೊತಾ ಇದ್ದೀನಿ, ಸ್ನಾನ ಮಾಡಿ ಅಷ್ಟೇ. ಹಾಗೆ ಇವತ್ತು ಶ್ರಾವಣಿಗೂ ಕೂಡ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಅವಳಿಗಾಗಲೇ ರಜಾ ಸ್ಟಾರ್ಟ್ ಆಗಿದೆ, ದಸರಾ ರಜಾ. ಹಾಗಾಗಿ ಒಂದು 3 ದಿನ ಪ್ರಾಕ್ಟೀಸ್ ಇದೆ, ಅದಕ್ಕೂ ಕೂಡ ಅವಳನ್ನ ಕರ್ಕೊಂಡು ಹೋಗಬೇಕು ಕುವೆಂಪು ನಗರಕ್ಕೆ. ಹಾಗಾಗಿ ಬೇಗನೆ ಎಲ್ಲರೂ ಕೂಡ ಪೂಜೆ ಮಾಡಿ ರೆಡಿ ಆಗ್ತಾ ಇದ್ದೀವಿ. ರಾಘುಗೂ ಕೂಡ ಏನೋ ಹೊರಗಡೆ ಕೆಲಸ ಇದೆ ಅಂತ ಅವರು ಕೂಡ ರೆಡಿ ಆಗ್ತಿದ್ದಾರೆ. ಇವತ್ತು ನವರಾತ್ರಿ ಫಸ್ಟ್ ಡೇ ಆಗಿರೋದ್ರಿಂದ ನವರಾತ್ರಿ ಟೈಮಲ್ಲಿ ಏನೋ ಒಂಥರ ಡ್ರೆಸ್ ಕೋಡ್ ಇರುತ್ತೆ, ಬಟ್ ಅದು ದೇವ್ರಿಗೆ ಉಡ್ಸುವಂಥದ್ದು. ನಮ್ಮ ಮೈಸೂರು ಭಾಗದಲ್ಲಿ ಸುಮಾರು ಜನ ಅದೇ ಥರ ಹಾಕೊತಾರೆ. ಇವತ್ತು ಯೆಲ್ಲೋ ಕಲರ್ ಇತ್ತು, ಹಾಗಾಗಿ ನಾನು ಕೂಡ ಯೆಲ್ಲೋ ಕಲರ್ ಹಾಕ್ಕೊಂಡೆ. 9 ದಿನನೂ ಫಾಲೋ ಮಾಡ್ತೀನಿ ಅಂತ ಏನಿಲ್ಲ, ಇವತ್ತು ಫಸ್ಟ್ ಡೇ ಅಲ್ವಾ, ಯೆಲ್ಲೋ ಕಲರ್ ಇತ್ತು, ಹಾಗಾಗಿ ಯೆಲ್ಲೋ ಕಲರ್ನ ಹಾಕ್ಕೊಂಡಿದ್ದೀನಿ. ನಾಳೆ ಬಂದು ಗ್ರೀನ್ ಇದೆ, ಎರಡನೇ ದಿನ ಗ್ರೀನ್ ಇದೆ. ಒಂದು ಚಾರ್ಟ್ ಇದೆ, ಅದ್ರ ಪ್ರಕಾರ ಎಲ್ಲರೂ ಕೂಡ ಫಾಲೋ ಮಾಡ್ತಾರೆ. ಕೆಲವ್ರ ಮನೇಲಿ ಗೊಂಬೆನ ಕೂರಿಸ್ತಾರೆ. ಮೈಸೂರಲ್ಲಿ ತುಂಬ ಜನದ ಮನೇಲಿ ಏನು ಕೂರಿಸಲ್ಲ ಅನಿಸುತ್ತೆ, ನಾನು ನೋಡಿದ ಮಟ್ಟಕ್ಕೆ ಸ್ವಲ್ಪ ಜನದ ಮನೇಲಿ ನವರಾತ್ರಿಯಲ್ಲಿ ಗೊಂಬೆ ಕೂರಿಸುವಂಥದ್ದೆಲ್ಲ ಮಾಡ್ತಾರೆ. ಹಾಗೆ ಇವತ್ತು ಹುಣಸೆಹಣ್ಣಿನ ಚಿತ್ರಾನ್ನ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ರೈಸ್ ಕೂಡ ಮಾಡಿದ್ದೆ. ಶ್ರಾವಣಿಗೆ ಬಾಕ್ಸ್ ಕೂಡ ತೊಗೊಂಡೋಗ್ಬೇಕು. ಹಾಗಾಗಿ ಅವಳಿಗೆ ಚಿತ್ರಾನ್ನ ಅಂದರೆ ಸ್ವಲ್ಪ ಇಷ್ಟ, ನಿಂಬೆಹಣ್ಣಿನ ಚಿತ್ರಾನ್ನ, ಹುಣಸೆಹಣ್ಣಿನ ಚಿತ್ರಾನ್ನ, ಹಾಗಾಗಿ ಅವಳಿಗೂ ಕೂಡ ಮಾಡಿ ಇಟ್ಟಿದ್ದೀನಿ. ಇವಾಗ 3 ಜನನು ತಿಂಡಿ ತಿಂದ್ಬಿಟ್ಟು ಹೊರಡ್ತಿದ್ದೀವಿ. ರಾಘು ಅವ್ರ ಕೆಲಸಕ್ಕೆ ಅವ್ರು ಹೋಗ್ತಿದ್ದಾರೆ, ನಾನು ಶ್ರವಣಿ ಇಬ್ಬರೂ ಡ್ಯಾನ್ಸ್ ಕ್ಲಾಸ್ಗೆ ಕುವೆಂಪು ನಗರಕ್ಕೆ ಹೋಗ್ಬೇಕಿತ್ತು. ಹಾಗಾಗಿ ಕುವೆಂಪು ನಗರಕ್ಕೆ ನಾನು ಅವಳು ಇಬ್ಬರು ಕೂಡ ಹೊರಟಿದ್ದೀವಿ. ಹಾಗೆ ಇವತ್ತು ಸಾಯಂಕಾಲಕ್ಕೆ ಫ್ಲವರ್ ಶೋ, ಆಹಾರ ಮೇಳ ಎಲ್ಲ ಓಪನ್ ಆಗುತ್ತೆ ಇವತ್ತಿಂದ. ಹಾಗಾಗಿ ಅಲ್ಲೂ ಹೋಗೋಣ ಅಂತಲೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ಡೇ ಹೋದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತೇಳಿ ಆಹಾರ ಮೇಳಕ್ಕೆ ಮತ್ತು ಫ್ಲವರ್ ಶೋಗೆ ಹೋಗೋಣ. ಮತ್ತು ಆನೆನೂ ಕೂಡ ನೋಡೋಕೆ ಹೋಗೇ ಇಲ್ಲ, ತುಂಬ ದಿನ ಆಯಿತು. ಆನೆ ನೋಡೋಕೆ ಹೋಗೋಣ ಅಂತಲೂ ಕೂಡ ಮಾತಾಡ್ಕೊತಾ ಇದ್ವಿ ನಾನು ಶ್ರಾವಣ್ಯ ಇಬ್ಬರೂ. ಹೇಗಾಗುತ್ತೋ ನೋಡಬೇಕು ಇವತ್ತು.
ನೀನು ನಾವು ಕುವೆಂಪು ನಗರಕ್ಕೆ ಹೋಗೋಷ್ಟರಲ್ಲಿ ನಾವೇ ಫಸ್ಟ್ ಹೋಗಿದ್ವಿ ಅಂತಲೇ ಹೇಳ್ಬೋದು. 11 ಗಂಟೆಗೆ ಟೈಮಿಂಗ್ಸ್ ಕೊಟ್ಟಿದ್ರು, ಬಟ್ ನಿನ್ನೂ ಯಾರೂ ಬಂದಿರಲಿಲ್ಲ. ನೋಡಿ, ಇದೇನೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವಂಥ ಜಾಗ. ನನಗಿದೆಲ್ಲ ನೋಡಿದ್ರೆ ಇದೆಲ್ಲ ಹೊಸಾದು ಅನ್ನಿಸ್ತಾ ಇತ್ತು. ಇದೊಂಥರ ಥಿಯೇಟ್ರು, ಇಲ್ಲಿ ನಾಟಕ ಮತ್ತು ಕತೆಗಳು ಮತ್ತು ಸುಮಾರು ಪ್ರೋಗ್ರಾಮ್ಗಳು, ಬೇಸಿಗೆ ಶಿಬಿರ ಆಗಿರ್ಬೋದು, ಆ ಥರದ್ದೆಲ್ಲ ನಡೀತಾ ಇರುತ್ತಂತೆ. ಹಾಗೆ ಒಂದು ಫಂಕ್ಷನ್ ಮಾಡಿ ಅವರು ಓಪನಿಂಗ್ ಮಾಡಿ ಕೊಟ್ಟರು. ಆಮೇಲೆ ಡ್ಯಾನ್ಸ್ ಟೀಚರು ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಇದು ಬಂದು ಮಕ್ಕಳ ದಸರಾದಲ್ಲಿ ಮಾಡೋಕ್ಕೆ ಕಲಾಮಂದಿರದಲ್ಲಿ ಸೋಮವಾರ ಇದೆ ಡ್ಯಾನ್ಸು. ಇನ್ನೊಂದು 3 ದಿವಸ ಇದೆ ಅಷ್ಟೇ ಪ್ರಾಕ್ಟೀಸಿಗೆ. ಹಾಗಾಗಿ ಸಾಯಂಕಾಲ 4 ಗಂಟೆ 3 ಗಂಟೆ ತನಕನೂ ಪ್ರಾಕ್ಟೀಸ್ ಮಾಡಿಸ್ತಾನೆ ಇದ್ರು. ನಾನು ಅಲ್ಲೇ ಇದ್ದೆ, ಯಾಕಂದರೆ ಶ್ರಾವಣಿಗೆ ಇಲ್ಲಿರೋರು ಯಾರೂ ಗೊತ್ತಿಲ್ಲ. ಹಾಗಾಗಿ ಅವಳಿಗೆ ಕಂಫರ್ಟಬಲ್ ಫೀಲ್ ಆಗಲಿ ಅಂತೇಳಿ ನಾನು ಅಲ್ಲೇ ಇದ್ದೆ. ಅಲ್ಲಿಂದ ಬಂದ ತಕ್ಷಣವೇ ರೆಡಿಯಾಗಿ ನಾವು ಇವತ್ತು ಫ್ಲವರ್ ಶೋ ನೋಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಫಸ್ಟೇ ಹೋದರೆ ಸ್ವಲ್ಪ ಫ್ಲವರ್ ಎಲ್ಲ ಫ್ರೆಶ್ ಆಗಿರುತ್ತೆ. ಅಂದರೆ ಆ ಫ್ರೆಶ್ ಆಗಿ ಯಾವಾಗಲೂ ಇರಲ್ಲ ಅಂತಲ್ಲ, 2 ದಿನಕ್ಕೊಂದ್ಸಲ ಚೇಂಜ್ ಮಾಡ್ತಾರೆ. ಪಾಟಲ್ಲಿ ಇಟ್ಟಿರೋ ಹಂಗೆ ಇರುತ್ತೆ. ಇನ್ನೆಲ್ಲ ಚುಚ್ಚಿ ಫ್ಲವರ್ ಎಲ್ಲ ಮಾಡಿರ್ತಾರಲ್ಲ, ಅದೆಲ್ಲ ಇವತ್ತು ಫ್ರೆಶ್ ಆಗಿರುತ್ತೆ, ಇನಾಗ್ರೇಷನ್ ಅಲ್ವಾ ಅಂತೇಳಿ ಹೋಗ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ನವರಾತ್ರಿ ಫಸ್ಟ್ ಡೇನೆ ಫ್ಲವರ್ ಶೋಗೆ ಹೋಗ್ತಾ ಇರೋದು. ನೀನು ಇದ್ದಿದ್ದ ದಿವಸ ಎಲ್ಲ ಇನ್ನು ಆಯುಧ ಪೂಜೆ ನೀನು 2 ದಿನ 3 ದಿನ ಇದೆ ಅನ್ನೋಂಗೆಲ್ಲ ಹೋಗ್ತಿದ್ವಿ. ಹಾಗಾಗಿ ನಾನು, ರಾಘು, ಶ್ರಾವಣ್ಯ 3 ಜನನೂ ಹೊರಟಿದ್ದೀವಿ. ಈ ಟೈಮಲ್ಲಿ ಮೈಸೂರಲ್ಲಿ ಓಡಾಡೋದಕ್ಕೆ ಬೈಕೇ ಬೆಟರ್, ಯಾಕಂದರೆ ಎಲ್ಲಿ ಬೇಕಲ್ಲಿ ನುಗ್ಗಿಸ್ಕೊಂಡು ಹೋಗಿ ಪಾರ್ಕ್ ಮಾಡಿ ಬರ್ಬೋದು. ಕಾರಾದರೆ ಸ್ವಲ್ಪ ದೂರ, ಜಾಸ್ತಿ ದೂರದಲ್ಲಿ ಪಾರ್ಕ್ ಮಾಡಬೇಕಾಗುತ್ತೆ. ಓಡಾಡೋದಕ್ಕೆ ಹಿಂಸೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ನೈಟ್ ಹೊತ್ತು ಲೈಟಿಂಗ್ಸ್ ನೋಡೋದಕ್ಕಂತೂ ಕಾರ್ಗಿಂತನೂ ಬೈಕೇ ಬೆಟರ್ ಅಂತಲೇ ಹೇಳ್ಬೋದು. ನೋಡಿ, ಆಲ್ರೆಡಿ ಎಲ್ಲ ಪೊಲೀಸ್ನವರು, ಈಗಂತೂ ಮೈಸೂರಲ್ಲಿ ಪೊಲೀಸ್ನವ್ರು ತುಂಬ ಇರ್ತಾರೆ, ಬಟ್ ಯಾರು ಕೂಡ ಹೆಲ್ಮೆಟ್ಗೆ ಆ ಥರ ಎಲ್ಲ ಏನು ಹಿಡಿಯೋದಿಲ್ಲ ಇವಾಗ. ಆದ್ರೂ ನಮ್ಮ ಸೇಫ್ಟಿಲಿ ನಾವು ಇರಬೇಕು. ಈಗ ಎಲ್ಲ ಕಡೆ ಕ್ಯಾಮ್ರಾ ಫಿಕ್ಸ್ ಆಗಿದೆ, ಎಲ್ಲ ಕಡೆ ಫೈನ್ ಬೀಳುತ್ತೆ. ಹಾಗಾಗಿ ನಾನು ನೋಡಿದ ಮಟ್ಟಕ್ಕೆ ದಸರಾದಲ್ಲಿ ನವರಾತ್ರಿ ಟೈಮಲ್ಲಿ ಯಾರೂ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ. ಇವಾಗ ಕ್ಯಾಮ್ರಾಗಳೆಲ್ಲ ಅಲರ್ಟ್ ಆಗಿದ್ದಾವೆ ಅಂತ ಸುಮಾರು ಜನ ಹೆಲ್ಮೆಟ ಹಾಕೊಂಡು ಹೋಗ್ತಾ ಇದ್ರು. ನಮ್ಮ ಸೇಫ್ಟಿಗೆ ನಾವು ನೋಡ್ಕೊಬೇಕಲ್ವ, ಹಾಗಾಗಿ ನಾವು ಕೂಡ ಹೆಲ್ಮೆಟ್ ಹಾಕೊಂಡು ಹೊರಡ್ತಿದೀವಿ. ನೋಡಿ, ಅರಮನೆ ಮುಂಭಾಗದಲ್ಲೇ ಆಲೇ ಎಷ್ಟೊಂದು ವೆಹಿಕಲ್ಗಳು ಬಂದಿದ್ದಾವೆ. ನೀನೇನೋ ಸ್ವಲ್ಪ ಹೊತ್ತು, ನೀನು 2 ಅವರ್ಸ್ ಹೋದರೆ ಇಲ್ಲೆಲ್ಲ ಫುಲ್ಲು ಲೈಟಿಂಗ್ಸ್ ಹಾಕ್ಬಿಟ್ಟಿರ್ತಾರೆ. ನೋಡೋಣ, ಅಷ್ಟೊತ್ತಿಗಿಂತ ಆದರೆ ಲೈಟಿಂಗ್ಸ್ನ ಕೂಡ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟರಲ್ಲಿ ಫ್ಲವರ್ ಶೋ ಹತ್ರ ಬಂದ್ವಿ. ನಮ್ಮ ಏರಿಯಾದಲ್ಲಿ ಮಳೆನೇ ಇಲ್ಲ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಊದ್ಬಿಟ್ಟಿದೆ ಇವತ್ತು. ಎಲ್ಲ ಜಾಗ ಎಲ್ಲ ಸ್ವಲ್ಪ ಬದಿ ಬದಿ ಥರನೇ ಆಗೋಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಫ್ಲವರ್ ಶೋಗೂ 3 ಕಡೆ ಎಂಟ್ರಿ ಇದೆ. ನಾವು ಬಂದು ಹಿಂದೆಗಡೆ ಪಾರ್ಕಿಂಗ್ ಬೇಕು ಅಂದರೆ ಸ್ವಲ್ಪ ಹಿಂದೆಗಡೆ ಹೋಗಿ ನಾವು ಪಾರ್ಕಿಂಗ್ ಮಾಡಿ ಹೋಗಬೇಕು. ನೀವು ಆಟೋ ಬಸ್ಸಲ್ಲಿ ಬರ್ತೀವಿ ಅಂತಂದರೆ ಹಾರ್ಗೇಟ್ ಎದುರುಗಡೆನೇ ಎಂಟ್ರಿ ಇರುತ್ತೆ, ಅಲ್ಲೇ ಹೋಗ್ಬೋದು. ಇಲ್ಲಿ 10 ವರ್ಷದ ಮೇಲ್ಪಟ್ಟವ್ರಿಗೆಲ್ಲರಿಗೂ ಕೂಡ 50 ರೂಪಾಯಿ ಅಂತಲೇ ಹೇಳಿ ಹಾಕಿದ್ರು ಟಿಕೆಟು. ನಾವು ಕೂಡ ಟಿಕೆಟ್ ತೊಗೊಂಡು ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣ ಕನ್ನಡ ರಾಜ್ಯೋತ್ಸವ, ಕನ್ನಡದ್ದು ಒಂದು ಪಿಕ್ಚರ್ ಕೂಡ ಹಾಕಿ ಆನೆ ಕೂಡ ಹಾಕಿದ್ರು. ಅಲ್ಲಿಗಂತೂ ಫೋಟೋ ತಗೊಳ್ಳೋರು ಕ್ಯೂವಲ್ಲಿ ನಿಂತಿದ್ರು ಅಂತಲೇ ಹೇಳ್ಬೋದು. ಹಾಗೆ ನಾವು ಕೂಡ ಒಂದು ಫೋಟೋ ತೆಕ್ಕೊಂಡು ಹಾಗೆ ವಿಡಿಯೋ ಮಾಡಿಕೊಂಡು ಮುಂದೆ ಹೋಗ್ತಿದ್ದೀವಿ. ಇದೆಲ್ಲ ಪ್ರತಿ ವರ್ಷನೂ ಇದೇ ಥರ ಚೆಂಡು ಹೂವು ಇದೆಲ್ಲ ಪಾಟಲ್ಲಿ ಇಟ್ಟಿರುವಂಥದ್ದು. ಇದು ನವರಾತ್ರಿ ಮುಗಿಯೋ ತನಕನೂ ಇದೇ ಇರುತ್ತೆ. ನಾನು ಮೊದಲೇ ಹೇಳ್ದಂಗೆ ಏನು ಡೆಕೋರೇಷನ್ ಮಾಡಿರ್ತಾರೋ ಆ ಫ್ಲವರ್ನ ಮಾತ್ರ ಅವಾಗವಾಗ ಚೇಂಜ್ ಮಾಡ್ತಾರೆ. 9 ದಿವಸದಲ್ಲಿ ಒಂದು 3 ದಿವಸನೋ ಒಂದು 4 ದಿವಸನೋ ಏನೋ ಚೇಂಜ್ ಮಾಡ್ತಾರೆ. ಇದೆಲ್ಲ ಪಾಟಲ್ಲಿ ಇಟ್ಟಿರೋದ್ರಿಂದ ಇದು ಆಲ್ಮೋಸ್ಟ್ ಯಾವಾಗ್ಲೂ ಹಿಂಗೆ ಇರುತ್ತೆ. ಹಾಗೆಯೇ ನೋಡಿ, ಇನ್ನು ಸ್ವಲ್ಪ ಜನ ಅಂದರೆ ತುಂಬ ಕ್ರೌಡ್ ಇದೆ ಅಂತೇನಿಲ್ಲ, ಸ್ವಲ್ಪ ಕ್ರೌಡ್ ಇತ್ತು ಅಷ್ಟೇ. ನಾವು ಎಷ್ಟೇ ವರ್ಷ ಫ್ಲವರ್ ಶೋ ಅರಮನೆ ಎಲ್ಲ ನೋಡಿದ್ರು ದಸರಾ ಟೈಮಲ್ಲಿ ಒಂದ್ಸಲ ಹೋಗಿ ನೋಡಬೇಕು ಅನ್ನೋದೇ ಆಸೆ ಎಲ್ಲರಿಗೂ. ಇದಂತೂ ಚೆನ್ನಾಗಿ ಇಷ್ಟ ಆಯಿತು. ಅರ್ಧ ರೈತ ಅರ್ಧ ಸೈನಿಕಂದು ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು ಇದು ಕೂಡ. ಒಂದು ಮಂಟಪದಲ್ಲಿ ಮಾಡಿಟ್ಟಿದ್ದಾರೆ. ಹಾಗೆ ಈ ನಂದಿ ಅಂತೂ ರಿಯಲ್ ಆಗಿ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ರೆ ಸೂಪರಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ಹೋದ ವರ್ಷ ಇಲ್ಲಿ ಜಟ್ಕಾ ಗಾಡಿನ ಇಟ್ಟಿದ್ರು, ಈ ಸಲ ಸೈನಿಕನ್ ಥೀಮಲ್ಲಿ ಆ ಕಡೆ ಒಂದು ಈ ಕಡೆ ಒಂದು, ಯಾವಾಗಲೂ ಅಷ್ಟೇ ಸೇಮ್ ಥಿಂಗ್ ಆ ಕಡೆ ಈ ಕಡೆ ಇರ್ತಾರೆ. ಹಾಗೆ ಇವತ್ತು ಇನಾಗ್ರೇಷನ್ ಇತ್ತಲ್ವಾ, ಹಾಗಾಗಿ ಪೆಂಡಲ್ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿದೆ. ನನಗೆ ಪೆಂಡಲ್ ಅಂತಾನೆ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅದು. ಹಾಗಾಗಿ ಇದನ್ನ ನೋಡ್ಕೊಂಡು ಗ್ಲಾಸ್ ಹೌಸ್ ಅಂತಾನೆ ಇಲ್ಲಿ ಫೇಮಸ್ ಅಲ್ವಾ, ಇದಕ್ಕೆ ಒಳಗಡೆಗೆ ಹೋಗ್ತಾ ಇದೀವಿ. ಇದ್ರೊಳಗಡೆ ಯಾವಾಗ್ಲೂ ಅಷ್ಟೇನೆ ಏನಾದ್ರೂ ಒಂದು ಥೀಮ್ ಇಟ್ಕೊಂಡು ಮಾಡಿರ್ತಾರೆ. ಹೋದ್ ವರ್ಷ ರಾಕೆಟ್ ಲಾಂಚ್ ಆಗಿತ್ತಲ್ಲ, ಅದನ್ನ ಹಾಕಿದ್ರು. ಈ ವರ್ಷ ಬಂದು ಬೇರೆ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ಒಳಗಡೆ ಇರುವಂತ ಹೂವೆಲ್ಲ ನೀನು ಎಷ್ಟು ಫ್ರೆಶ್ ಆಗಿತ್ತು ಅಂದ್ರೆ ಸಖತ್ತಾಗಿತ್ತು. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನಾವು ವಿಡಿಯೋದಲ್ಲಿ ನೋಡೋಕ್ಕಿಂತ ರಿಯಲ್ ಆಗಿ ನೋಡಿದ್ರೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತಾರೆ, ಚೆನ್ನಾಗಿತ್ತು ಅಂತೇಳಿ. ಇದು ಸಂಸತ್ ಭವನ ಅಂತೇಳಿ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ನನಗಂತೂ ನಾನ್ ಇದೇ ಫಸ್ಟ್ ಟೈಮ್ ಇಷ್ಟು ಬೇಗ ಹೋಗಿ ನಾನು ಫ್ಲವರ್ ಶೋನ ನೋಡ್ತಾ ಇರೋದು. ಸ್ವಲ್ಪ ನಾನು ಲೇಟಾಗೆ ಬರ್ತಿದ್ದೆ, 4 ಗಂಟೆ, 4:30, 5 ಗಂಟೆ, ಸ್ವಲ್ಪ ಕತ್ಲೆ ಆಗೋ ಟೈಮಲ್ಲಿ ಬರ್ತಿದ್ದೆ. ನನ್ಗನ್ಸೋ ಪ್ರಕಾರ ನೀವು ಫ್ಲವರ್ ಶೋ ನೋಡ್ಬೇಕು ಅಂದ್ರೆ ಸ್ವಲ್ಪ ಬೇಗನೆ ಹೋಗಿ, ಯಾಕಂದ್ರೆ ಬೆಳಿಗ್ಗೆ 11 ಗಂಟೆಗೆ ಓಪನ್ ಇರುತ್ತೆ, ಹಾಗಾಗಿ ಬೇಗನೆ ಹೋಗಿ ನೋಡ್ಕೊಬೋದು. ನೋಡಿ, ಅಕ್ಕ ಮಹಾದೇವಿ ಮಂಟಪ ಆಗಿರ್ಬೋದು, ಎಲ್ಲ ಅಷ್ಟೇ ಕಾಯಕವೇ ಕೈಲಾಸ ಅಂತೇಳಿ ಅಲ್ಲಿ ಬರ್ದಿದ್ರು. ತುಂಬಾನೇ ಚೆನ್ನಾಗಿತ್ತು. ಶ್ರಾವಣಿಗಂತೂ ತುಂಬಾನೇ ಖುಷಿ ಆಯ್ತು. ನಾವ್ ಎಷ್ಟೇ ವರ್ಷ ನೋಡಿದ್ರು ನಮ್ಗೇನೋ ಒಂಥರ ವಸ್ತು ಅಂತಾನೆ ಅನ್ನಿಸ್ತಾ ಇರುತ್ತೆ. ಹಾಗೇನೆ ಇಲ್ಲಿ ಬೋರ್ಡಲ್ಲಿ ಹಾಕಿದ್ರು ಏನೇನು ಇದ್ರದ್ದು ಏನ್ ಪಾಯಿಂಟ್ಸ್ ಇರುತ್ತೋ ಅದನ್ನ ಹಾಕಿದ್ರು. ಯಾವಾಗ್ಲೂ ಅಷ್ಟೇನೆ ಅಲ್ಲಿ ಬರ್ದಿರ್ತಾರೆ ಎಲ್ಲ ಕನ್ನಡದಲ್ಲೇ, ಒಂದ್ರಲ್ಲೇ ಬರೆಯೋದು ಕನ್ನಡದಲ್ಲಿ. ಇದ್ರದ್ದು ಏನ್ ಥೀಮು ಅನ್ನೋದನ್ನು ಕೂಡ ಅಲ್ಲಿ ಬರ್ದಿರ್ತಾರೆ. ಹಾಗೆ ನಾವು ಕೂಡ ಅಲ್ಲೆಲ್ಲ ಫೋಟೋ ತೆಕ್ಕೊಂಡು ಬಂದ್ವಿ. ನನ್ಗನ್ಸಿದ್ದು ಇದು ವಸ್ತು ಈ ವರ್ಷ ಈ ಹೂವಿನ ಬುಟ್ಟಿ ಎಲ್ಲ ಇಟ್ಟಿರ್ಲಿಲ್ಲ. ನನ್ಗಂತೂ ಸಖತ್ ಖುಷಿ ಆಯ್ತು ಹೂವಿನ ಬುಟ್ಟಿಗಳನ್ನ ನೋಡಿ. ಒಂದ್ ಲೈನ್ ಪೂರ್ತಿ ಇಟ್ಟಿದ್ರು, ತುಂಬಾನೇ ಖುಷಿ ಆಯ್ತು. ಏನೋ ಒಂಥರ ಚೆನ್ನಾಗಿತ್ತು ಇದು ಹೂವಿನ ಬುಟ್ಟಿ ಅಂತಾನೆ ಹೇಳ್ಬೋದು. ಹಾಗೆ ಅಲ್ಲೂ ಕೂಡ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ತುಂಬಾ ಜನ ಫೋಟೋಸು ಫೋಟೋಸು ಅಂತೇಳಿ ಒಂದೊಂದ್ ಪ್ಲೇಸಲ್ಲಿ ಇಲ್ಲ ಅಂದ್ರು ಒಂದ್ 10-15 ಜನ ನಿಂತ್ಕೊಂತಿದ್ರು ಫೋಟೋಸ್ಗೆ. ಅವರೆಲ್ಲ ಆದ್ಮೇಲೆನೆ ಫೋಟೋಸ್ ತಕೊಂಡು ತಕೊಂಡು ಮುಂದೆಗಡೆ ಹೋಗ್ತಾ ಇದೀವಿ.
ಅದರಲ್ಲಿ ಮೇನ್ ಬಂದು ನಮ್ಮ ಚಾಮುಂಡಿ ಬೆಟ್ಟ, ಅದನ್ನು ಕೂಡ ಮಾಡೇ ಮಾಡ್ತಾರೆ. ಇಲ್ಲಿ ಸೈಕಲ್ ಅಗರಬತ್ತಿಯವರು ಕೂಡ ಮಾಡಿದ್ರು. ಅದರಲ್ಲೊಂದು ಹಾಲ್ಟ್ ಮಾಡಿ ಅಲ್ಲಿ I love Mysuru ಅಂತ ಕೂಡ ಹಾಕಿದ್ರು. ತುಂಬ ಜನ ಇದ್ರು ಅಲ್ಲಿ ಫೋಟೋ ತೆಗೆದುಕೊಳ್ಳೋಕ್ಕೆ. ನಮ್ಮ ಕೈಯಲ್ಲಿ ಆಗ್ಲಿಲ್ಲ, ಹಾಗೆ ಬಂದ್ಬಿಟ್ವಿ. ಇದನ್ನು ನೋಡಿ, ಗರುಡಗೆ ಫುಲ್ಲು ಕೆಂಪು ಮೆಣಸಿನ್ಕಾಯಿ ಹಾಕಿ ಅಂಟಿಸ್ಬಿಟ್ಟಿದ್ದಾರೆ. ಹಾಗೆ ವೀಣೆ ಎಲ್ಲ ಸುಮಾರು ಮಾಡಿರ್ತಾರೆ. ಅದ್ರ ಜೊತೆಗೆ ಮಕ್ಳಿಗೆ ಆಟ ಆಡೋದಕ್ಕೂ ಕೂಡ ತುಂಬಾನೇ ಇರುತ್ತೆ. ಇವತ್ತು ಓಪನಿಂಗ್ ಆಗಿರೋದ್ರಿಂದ ಸುಮಾರು ಆಟಗಳು ಓಪನ್ ಆಗಿರ್ಲಿಲ್ಲ. ನಿನ್ನ ಹೋಗ್ತಾ ಹೋಗ್ತಾ ಓಪನ್ ಆಗುತ್ತೆ. ಮಳೆ ಅಂತೂ ಇಲ್ಲಿ ಜಾಸ್ತಿನೇ ಊದಿತ್ತು ಅಂತಾನೆ ಹೇಳ್ಬೋದು. ನಮ್ಮ ಏರಿಯಾದಲ್ಲಿ ಮಳೆನೇ ಇರ್ಲಿಲ್ಲ ಇವತ್ತು, ಇಲ್ಲಿ ಮಳೆ ಊದ್ಬಿಟ್ಟಿದೆ. ಇದ್ರಲ್ಲಿ ಒಟ್ನಲ್ಲಿ ನೀವು ಫ್ಲವರ್ ಶೋಗೆ ಬಂದ್ರೆ ಆ ಊಟನೂ ಕೂಡ ಇರುತ್ತೆ, ಮತ್ತೆ ಮಕ್ಳಿಗೆ ಆಟನೂ ಕೂಡ ಆಡ್ಬೋದು, ಸ್ಟಾಲ್ ಕೂಡ ಎಲ್ಲ ಇರುತ್ತೆ, ಸ್ನ್ಯಾಕ್ಸು ಎಲ್ಲನೂ ಕೂಡ ಒಂದ್ ಕಡೆನೆ ಮುಗಿಸ್ಕೊಂಡು ಹೋಗ್ಬೋದು. ಇಲ್ಲ ನಾವು ಆಹಾರ ಮೇಳಕ್ಕೆ ಹೋಗ್ತೀವಿ ಅಂದ್ರೆ ಅಲ್ಲೂ ಕೂಡ ಹೋಗಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಆರಾಮಾಗಿ ಹೋಗ್ಬೋದು ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಚೆನ್ನಾಗಿತ್ತು. ಬಟ್ ಇನ್ನೂ ಸ್ಟಾಲ್ಗಳೆಲ್ಲ ಅಷ್ಟು ಓಪನ್ ಆಗಿರ್ಲಿಲ್ಲ. ಫ್ಲವರ್ ಶೋ ಬಂದು ಎಲ್ಲ ಓಪನ್ ಆಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೋಗ್ತಿದೀವಿ. ನೋಡಿ, ಇದೇ ಮೇನ್ ಎಂಟ್ರೆನ್ಸ್. ನೀವು ಆಟೋದಲ್ಲಿ ಬಸ್ಸಲ್ಲಿ ಬಂದ್ರೆ ನೀವು ಹಾರ್ಗೇಟಲ್ಲಿ ಇಳ್ಕೊಂಡು ಹೋಗ್ಬೋದು. ನಿಮ್ಗೆ ಇನ್ನೂ ಈಸಿಯಾಗಿ ಬೇಕು ಅಂದ್ರೆ ಸುದರ್ಶನ್ ಸಿಲ್ಕ್ ಎದುರುಗಡೆನೆ ಇದು ಮೇನ್ ಗೇಟ್ ಇರುವಂತದ್ದು. ನಾವು ಆಹಾರ ಮೇಳಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಅಷ್ಟೊತ್ತಿಗೆ ಲೈಟ್ ಕೂಡ ಹಾಕಿದ್ರು, ಯಾಕಂದ್ರೆ ಇನ್ನು ಸಾಯಂಕಾಲ ಆಗಿರ್ಲಿಲ್ಲ. ಆ ಇನಾಗ್ರೇಷನ್ ಓಪನಿಂಗ್ ಅಂತೇಳಿ ಒಂದ್ ಸ್ವಲ್ಪ ದೂರ ಹಾಕಿದ್ರು ಅಷ್ಟೇನೆ. ನಾವು ಆನೆ ನೋಡೋಣ ಅಂತೇಳಿ ಅಲ್ಲಿ ಅರಮನೆ ಹತ್ರ ಹೋಗ್ತಿದ್ವಿ. 5:30 5:45ಗೇನೋ ಆನೆ ಹೊರಗಡೆ ಬರುತ್ತೆ ಅಂತ ಹೇಳಿದ್ರು. ಬಟ್ ಏನಕ್ಕೋ ಗೊತ್ತಿಲ್ಲ, ಅಲ್ಲಿ ಯಾರು ಸರಿಯಾಗಿ ಇನ್ಫಾರ್ಮೇಶನ್ ಕೊಡೋರೇ ಇರ್ಲಿಲ್ಲ. ಆನೆ ಬರುತ್ತೋ ಹೋಗಿದ್ಯೋ ಏನು ಅಂತ ಪೊಲೀಸ್ನವ್ರನ್ನ ಕೇಳಿದ್ರೆ ಗೊತ್ತಿಲ್ಲ ಅಂತನೂ ಕೂಡ ಹೇಳಿದ್ರು. ಎಲ್ಲ ಶಿಫ್ಟ್ ಚೇಂಜ್ ಆಗಿರೋರು ಅವಾಗ ತಾನೆ. ಹಾಗಾಗಿ ನಾನು ಕೂಡ ಅಲ್ಲಿ ಸ್ವಲ್ಪ ಹೋಗಿ ನೋಡಿದೆ, ಯಾರು ಸುಮಾರು ಜನನ ಕೇಳಿದೆ, ಅವರು ನಮಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ ಅಂದರು. ಹಾಗಾಗಿ ವಾಪಸ್ಸು ಹೊರ್ಟೋಗ್ಬಿಟ್ವಿ. ನಾವು ಅವಾಗವಾಗ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ, ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ. ಇವತ್ತು ಆ ದೇವಸ್ಥಾನನೂ ಕೂಡ ಬಾಗ್ಲಾಕಿತ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ಬಾಗ್ಲಾಕಿದ್ರಿಂದ ನಾವು ವಾಪಸ್ಸು ಆಹಾರ ಮೇಳಕ್ಕೆ ಹೋಗೋಣ ಅಂತೇಳಿ ಹಾಗೆ ಅರಮನೆನೂ ಕೂಡ ನೋಡಿಕೊಂಡು ದೂರದಿಂದನೇ ನೋಡಿದ್ವಿ, ಹತ್ರಕ್ಕೆ ಹೋಗ್ಲಿಲ್ಲ. ಯಾವತ್ತಾದ್ರೂ ಬೇರೆ ದಿನ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಬರೋಣ ಅಂತ. ಅರಮನೆ ಒಳಗಡೆನೂ ಕೂಡ ಚಿಕ್ಕದಾಗಿ ಫ್ಲವರ್ ಶೋ ಕೂಡ ಮಾಡ್ತಾರೆ, ಅದು ಫ್ರೀ ಇರುತ್ತೆ. ಮತ್ತೆ ಅರಮನೆ ಒಳಗಡೆ ಇಮೇಲೆ ಸಂಗೀತ ಕಚೇರಿ, ಡ್ಯಾನ್ಸು, ಭರತನಾಟ್ಯ ಈ ಥರದ್ದು ಸುಮಾರು ಫಂಕ್ಷನ್ಗಳು ನಡೀತಾ ಇರುತ್ತೆ ಇಮೇಲೆ, ಅಲ್ಲೂ ಕೂಡ ಅಷ್ಟೇನೆ. ಹಾಗೇನೆ ನಾವು ಗಾಡಿನ ಪಾರ್ಕ್ ಮಾಡಿರೋ ಕಡೆ ಹೋಗ್ತಾ ಇದ್ದೀವಿ. ನನಗೆ ಮೈಸೂರಲ್ಲಿ ಇದ್ಕೊಂಡು ಇಷ್ಟು ವರ್ಷ ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದೊಡ್ಡ ಗಾಡಿ ಪಾರ್ಕಿಂಗ್ ಇದೆ ಮೈಸೂರಲ್ಲಿ ಸಿಟಿ ಸೆಂಟ್ರಲ್ಲಿ ಅಂತೇಳಿ. ನೋಡಿ, ನಾನು ಈಗ ನಡ್ಕೊಂಡು ಹೋಗ್ತಿದ್ದೀನಲ್ಲ, ಕೋಟೆ ಆಂಜನೇಯನ ದೇವಸ್ಥಾನದಿಂದ ಸ್ವಲ್ಪ ದೂರಕ್ಕೆ ಇದಿದೆ. ಇದು ಸಿಕ್ಕಾಪಟ್ಟೆ ದೊಡ್ಡದಿದೆ. ನನ್ಗೆ ರಿಯಲ್ ಆಗಿ ನಾನು ನಿಜ ಹೇಳ್ತಾ ಇದ್ದೀನಿ, 10-11 ವರ್ಷ ಆಗಿದೆ ಬಂದು, ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದೊಡ್ಡ ಪಾರ್ಕಿಂಗ್ ಇದೆ ಅಂತೇಳಿ. ಆರಾಮಾಗಿ ಇಲ್ಲಿ ನಿಲ್ಲಿಸ್ಬಿಟ್ಟು ಈ ಕಡೆಯಿಂದ ಆ ಕಡೆ ಗಾಂಧಿ ವೃತ್ತ ಅಂತ ಏನು ಹೇಳ್ತೀವಿ ನಾವು, ಆ ಕಡೆ ತನಕನೂ ಇದೆ ಇದು ಪಾರ್ಕಿಂಗು. ನಾವು ಮೇಲ್ಗಡೆ ನೋಡಿದ್ರೆ ಏನೋ ಒಂದು ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಿದೆ, ಅದ್ರ ಕೆಳಗಡೆ ಇಷ್ಟೊಂದು ದೊಡ್ಡ ಪಾರ್ಕಿಂಗ್ ಇದೆ ಅಂತಾನೆ ಗೊತ್ತಿರ್ಲಿಲ್ಲ. ಹಾಗಾಗಿ ಈ ಸಲ ಈ ಪಾರ್ಕಿಂಗು ಕೂಡ ನೋಡ್ದಂಗಾಯ್ತು ನಾನು.
ಸಿಕ್ಕಾಪಟ್ಟೆ ದೊಡ್ಡದಿದೆ, ಏನು ಪ್ರಾಬ್ಲಮ್ ಇಲ್ಲ ಹಂಗಾರೆ. ಅರಮನೆಗೆ ಬರೋರಿಗೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಈ ಸಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದಷ್ಟು ನಿಮಗೆ ಟೂ ವೀಲರಲ್ಲಿ ಬರೋಕ್ಕಾದ್ರೆ ಟೂ ವೀಲರಲ್ಲೇ ಬಂದೋಗಿ. ಯಾಕಂದರೆ ನನಗೆ ಪರ್ಸ್ನಲಾಗೆ ದಸರಾ ಟೈಮಲ್ಲಿ ಕಾರಲ್ಲಿ ಓಡಾಡೋದಕ್ಕೆ ಸಿಟೀಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಯಾಕಂದರೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ನೋಡೋದಕ್ಕೆ ಅಂದರೆ ಸುತ್ತ ನೋಡಬೇಕಲ್ವ, ಹಾಗಾಗಿ ಟೂ ವೀಲರಲ್ಲೇ ಬೆಟರು. ಹಂಗಾಗಿ ಇವಾಗ ಬಂದ್ವಿ. ಇಲ್ಲಿ ಗಡಿಯಾರದ ಹತ್ರನೂ ಕೂಡ ಯಾರೋ ಕೊಣೆ ಕಚೇರಿ ಅಂದರೆ ಅಲ್ಲೂ ಕೂಡ ಫಂಕ್ಷನ್ನು ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಬಟ್ ಅಲ್ಲಿ ನಾವು ನಿಲ್ಸೋಕ್ಕಾಗಲಿಲ್ಲ. ಅಲ್ಲಿಂದ ಮುಂದೆ ಹೋಗ್ತಿದ್ದೀವಿ. ಅಲ್ಲೂ ಕೂಡ ತುಂಬ ಜನ ನಿಂತ್ಕೊಂಡು ಡ್ಯಾನ್ಸ್ ಎಲ್ಲ ನೋಡ್ತಾ ಇದ್ರು. ಹಾಗೆ ಇಲ್ಲಿ ನೋಡಿ, ಇದೊಂದು ಪ್ಯಾರಾಚೂಟ್ ಕೂಡ ಇದೆ. ಇದು ಅಷ್ಟೇ ಮಹಾರಾಜ ಗ್ರೌಂಡ್ ಪಕ್ಕದಲ್ಲೇ ಇದೆ. ಬಟ್ ಇದ್ರ ಪ್ರೈಸ್ ಎಲ್ಲ ಎಷ್ಟು ಏನು ಅಂತ ನನಗೆ ಗೊತ್ತಿಲ್ಲ. ಹೋಗ್ಬೇಕಾದ್ರೆ ಸೌಂಡ್ ಬರ್ತಿತ್ತಲ್ಲ, ನೋಡ್ತಾ ಇದ್ದೆ. ಇದು ಹೋದ ವರ್ಷನೂ ಕೂಡ ಇತ್ತು. ಹಾಗಾಗಿ ಆಹಾರ ಮೇಳಕ್ಕೆ ಬಂದಿದ್ದೀವಿ. ಇಲ್ಲಿ ಆಹಾರ ಮೇಳ ಈ ವರ್ಷ ನಡೀತಾ ಇರುವಂಥದ್ದು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಪಕ್ಕದ ಕಾಂಪೌಂಡಲ್ಲಿ ನಡೀತಿತ್ತು. ಇದು ಬಂದು ಯುವ ದಸರಾ ನಡೀತಿತ್ತು. ಈ ಸಲ ಯುವ ದಸರಾನ ಬೇರೆ ಕಡೆ ಶಿಫ್ಟ್ ಮಾಡಿ ಯುವ ದಸರಾ ನಡೆಯೋ ಜಾಗದಲ್ಲಿ ಆಹಾರ ಮೇಳ ಮಾಡಿದ್ದಾರೆ. ದೊಡ್ಡದಾಗಿ ಇದೆ ಅಂತಲೇ ಹೇಳ್ಬೋದು. ಈ ಸಲ ಆಹಾರ ಮೇಳ ಎಷ್ಟು ಜನ ಬಂದ್ರೂ ಕವರ್ ಮಾಡ್ಬೋದು, ಅಷ್ಟು ಗ್ರೌಂಡ್ ಇದೆ. ಮತ್ತೆ ಇಲ್ಲೂ ಅಷ್ಟೇನೆ ಸ್ಟಾಲ್ಗಳೆಲ್ಲ ಇನ್ನೂ ಸ್ವಲ್ಪ ಓಪನ್ ಆಗಬೇಕಿತ್ತು, ಇನ್ನು ಕಡಿಮೆನೇ ಓಪನ್ ಆಗಿದ್ವು ಅಂತ ಹೇಳ್ಬೋದು. ನಾವು ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ವೆಜ್ಗೆ ಹೋಗ್ತಾ ಇದ್ವಿ. ಹಾಗೂ ರಾಘು ಹೇಳ್ತಿದ್ರು ನಾನ್ ವೆಜ್ ತಿನ್ನೋ ದಿನ ಬರೋಣ ಬನ್ನಿ ಅಂತ. ಶ್ರಾವಣ್ಯ ಕೇಳಲಿಲ್ಲ, ಇಲ್ಲಪ್ಪ ವೆಜ್ ಆದರೂ ತಿನ್ಕೊಂಡು ಹೋಗೋಣ ಅಂತ. ಅವಳಿಗೆ ಸ್ವಲ್ಪ ಈ ಥರ ಸ್ಟಾಲ್ಗಳಲ್ಲೆಲ್ಲ ತಿನ್ನೋದು ಅಂದರೆ ಸಖತ್ ಇಷ್ಟ ಅಲ್ವಾ, ಹಾಗಾಗಿ ಇಲ್ಲಿಗೆ ಬಂದು ಸ್ವಲ್ಪ ನೋಡ್ತಾ ಇದ್ವಿ. ಸುಮಾರು ಇರುತ್ತೆ, ನೀವು ಯಾವ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದ್ದಾವೆ ಅಷ್ಟು ಜಿಲ್ಲೆಗಳ ಫುಡ್ಡೆಲ್ಲ ಇಲ್ಲಿ ಸಿಗುತ್ತೆ ಒಂದೇ ಕಡೆ ಅಂತಲೇ ಹೇಳ್ಬೋದು. ಹಾಗೆ ಶ್ರಾವಣಿ ಒಂದು ಪೊಟೊಟೊ ಸ್ಲೈಸ್ ಏನೋ ತಗೊಂಡ್ಲು. ಅವಳಿಗೆ ಇದಿಷ್ಟ ಯಾವಾಗ್ಲೂ. ಇದನ್ನೊಂದು ತಗೊಂಡು ತಿನ್ಕೊಂಡು ಹಾಗೆ ಮುಂದೆ ಹೋಗ್ತಿದ್ದೀವಿ. ಸುಮಾರು ಇರುತ್ತೆ, ಅಂದರೆ ತಿಂಡಿ ಅಂತ ಕ್ರೇಜ್ ಇರೋರ್ಗಂತೂ ತುಂಬಾನೇ ಇಷ್ಟ ಆಗುತ್ತೆ, ತಿನ್ಬೋದು. ಎಲ್ಲ ಫಿಕ್ಸ್ ರೈಟ್ ಮಾಡಿಬಿಟ್ಟಿರ್ತಾರೆ, ಅಲ್ಲೇ ಬೋರ್ಡ್ ಮೇಲೂ ಕೂಡ ಹಾಕ್ಬಿಟ್ಟಿರ್ತಾರೆ ಎಷ್ಟು ಏನು ಅಂತೇಳಿ. ಯಾಕಂದರೆ ಎಲ್ಲರಿಗೂ ಹೇಳೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಸ್ಟಾಲ್ ಮೇಲೂ ಕೂಡ ಹಾಕಿರ್ತಾರೆ. ನಾವು ಮೇಲ್ಕೋಟೆ ಪುಳಿಯೋಗರೆ ತಿನ್ನೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಹೋದ ವರ್ಷ ನಾನು ಮೇಲ್ಕೋಟೆ ಪುಳಿಯೋಗರೆನ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು ಅಂತೇಳಿ ಮೇಲ್ಕೋಟೆ ಪುಳಿಯೋಗರೆ ತೊಗೊಂಡ್ವಿ, ಮೊಸರನ್ನ ತೊಗೊಂಡ್ವಿ. ಹಾಗೆ ದೋಸೆ ತೊಗೊಂಡೆ, ಯಾಕೋ ದೋಸೆ ಇಷ್ಟ ಆಗಲಿಲ್ಲ. ಹಾಗಾಗಿ ವಾಪಸ್ ಬರುವಷ್ಟರಲ್ಲಿ ಲೈಟಿಂಗ್ಸ್ ಕೂಡ ಆನ್ ಆಗಿತ್ತು, ಬಟ್ ಕತ್ಲೆ ಆಗಿರಲಿಲ್ಲ ಇನ್ನೂ, ಹಾಗಾಗಿ ಅಷ್ಟೇನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಆನ್ ಆಗಿತ್ತು ಕೆಲವು ಕಡೆ. ಫಸ್ಟ್ ಡೇ ಆಗಿರೋದ್ರಿಂದ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಇರ್ತಾವಲ್ವ, ಹಾಗಾಗಿ ಕೆಲವು ಕಡೆ ಆನ್ ಆಗಿರಲಿಲ್ಲ, ಕೆಲವು ಕಡೆ ಆನ್ ಆಗಿತ್ತು. ಬಟ್ ರಾಘು ಅಂಗಡಿಗೆ ಹೋಗ್ಬೇಕಾಗಿದ್ರಿಂದ ಸ್ವಲ್ಪ ಕತ್ಲೆ ಆಗೋ ತನಕ ನಾವು ವೆಯ್ಟ್ ಮಾಡಲಿಲ್ಲ. ಇನ್ನೊಂದು ದಿವಸ ಯಾವತ್ತಾದರೂ 10 ಗಂಟೆ, ರಾತ್ರಿ 10 ಗಂಟೆ ಮೇಲೆ ಬಂದು ಲೈಟಿಂಗ್ಸ್ ನೋಡಿದ್ರಾಗುತ್ತೆ ಅಂತೇಳಿ ವಾಪಸ್ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಇದು ಒಂದೇ ರೋಡಲ್ಲಿ ಅರ್ಧ ಆನ್ ಆಗಿತ್ತು, ಅರ್ಧ ಆನ್ ಆಗಿಲ್ಲ. ನೋಡಿ ಈ ಕಡೆ ಎಲ್ಲ ಆನೇ ಆಗಿಲ್ಲ.
ಹಾಗೆ ನಾವು ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟಿದ್ವಿ. ಪ್ಲ್ಯಾನ್ ಪ್ರಕಾರ ಒಂದು ನೋಡೋಕ್ಕಾಗಲಿಲ್ಲ, ಆನೆ ಒಂದು ನೋಡಬೇಕಿತ್ತು, ನೋಡೋಕ್ಕಾಗಲಿಲ್ಲ. ಇನ್ನೊಂದ್ಸಲ ಯಾವಾಗಾದ್ರೂ ಬಂದು ನೋಡೋಣ ಅಂತೇಳಿ ಮನೆ ಕಡೆಗೆ ಹೊರಟ್ವಿ. ನಮ್ಮ ಏರಿಯಾ ಕಡೆ ಏನಷ್ಟು ಲೈಟಿಂಗ್ಸ್ ಎಲ್ಲ ಹಾಕೋದಿಲ್ಲ, ಬಟ್ ನಮ್ಮ ಏರಿಯಾ ರಿಂಗ್ ರೋಡ್ ಪಕ್ಕದಲ್ಲಿರೋದ್ರಿಂದ ಆಲ್ಮೋಸ್ಟ್ ಯಾವಾಗಲೂ ರೋಡ್ ತುಂಬ ಲೈಟ್ಸ್ ಇದ್ದಂಗೆ ಇರುತ್ತೆ. ಹಾಗೆ ಹೋಗ್ಬೇಕಾದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಗೋಪುರಕ್ಕೆ ಪೂರ್ತಿ ಲೈಟ್ ಹಾಕಿರ್ತಾರಲ್ವ, ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರ ಮನೆ ಕಡೆ, ಎಲ್ಲರ ಮನೆ ಹತ್ರನೂ ಗೋಪುರ ಕಾಣಿಸೇ ಕಾಣಿಸುತ್ತೆ. ಈ ಸಲ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಈ ಥರ ಗೋಪುರಕ್ಕೆ ಪೂರ್ತಿ ಲೈಟ್ ಹಾಕ್ದಾಗಂತೂ ನೋಡೋಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ಈ ವರ್ಷ ದಸರಾಗೆ ಬರ್ತೀರಾ, ದಸರಾ ಎಷ್ಟು ಸಲ ನೋಡಿದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.